ಹಾಯ್ ಪುಟಾಣಿಗಳೇ, ನಮಸ್ಕಾರ. ಎಲ್ಲ ತಿಂಡಿ ಮಾಡಿದ್ರಾ? ಮತ್ತು ಕತೆ ಕೇಳಲಿಕ್ಕೆ ಬಂದ್ರಿ, ಕತೆ ಕೇಳಿ. ನನಗೆ ನೀವು ಲೈಕು ಕಮೆಂಟ ಕೊಟ್ಬಿಟ್ಟು ಎಲ್ಲ ಕತೆನೂ ಕೇಳ್ತಾಯಿರಿ. ಶುರು ಮಾಡೋಣ. ಒಂದು ದಟ್ಟ ಅರಣ್ಯ ಕಾಡಿನಲ್ಲಿ ಒಂದು ಕೆಟ್ಟ ಕೋತಿ ಇರುತ್ತದೆ. ಆ ಕೋತಿ ಮರದಿಂದ ಮರಕ್ಕೆ, ಮರದಿಂದ ಮರಕ್ಕೆ ನೆಗೆಯುತ್ತಾ ಕುಣಿಯುತ್ತಾ ಹೋಯ್ತಾ ಇರ್ತದೆ. ಹಾಡನ್ನು ಜೊತೆಲಿ ಹಾಡ್ಕೊಂಡು ಹೋಗ್ತಾ ಇದೆ. ಯಾರೇ ಕೂಗಾಡಲಿ ಊರೇ ಓಡಾಡಲಿ ಅಂದ್ಕೊಂಡು ರೆಕಾರ್ಡ್ ಆಡ್ಕೊಂಡು ಹಾಡ್ಕಾಡ್ಕೊಂಡು ಮರದಿಂದ ಮರಕ್ಕೆ ನೆಕ್ಕೊಂಡು ಹೋಗ್ತಾ ಇರ್ತದೆ. ಆಗ ಮರದಡಿನಲ್ಲಿ ಒಂದು ಕರಡಿ ಮಲಗಿರ್ತದೆ. ಆ ಕರಡಿ ಮಲಗಿರೋದನ್ನು ನೋಡಿಬಿಟ್ಟು ಚೇಷ್ಟೆ ಮಾಡಮ್ಮ ಅಂತ ತಿಳ್ಕೊಂಡು ಕೆಳಕ್ಕೆ ಇಳಿದು ಬರ್ತದೆ. ಕೆಳಕ್ಕೆ ಇಳಿದ್ಬಿಟ್ಟು ಬಂದು ಕಿವಿ ಹತ್ರ ಚಕ್ಕಳುಗಳು ಎಳಿಸ್ಬಿಟ್ಟವ ಒಳಗೆ ಮರದಡಿರೋಗಿ ಹೊತ್ಕೊತದೆ. ಈ ಕರಡಿ ಸೋಮಾರಿ ಕರಡಿ, ಯಾವಾಗಲೂ ಬರೀ ನಿದ್ರೆ ನಿದ್ರೆ ನಿದ್ರೆ, ಎಷ್ಟೊತ್ತಾಗಲೂ ನಿದ್ರೆಗೆ. ಆಗ ಇದು ಒಂದು ಸ್ವಲ್ಪ ಅರಗಣ್ಣೆ ನೋಡುತ್ತೆ, ಯಾರದು ನಿದ್ರೆ ಮಾಡೋಕ್ಕೂ ಬಿಡಲ್ವಲ್ಲ ಯಾರು ಅಂದ್ಬಿಟ್ಟು ಹೇಳ್ಬಿಟ್ಟು ಪುನಃ ಹಂಗೆ ಮನಿಕತ್ತದೆ. ಪುನಃ ಆ ಕೋತಿ ಓಡ್ ಬರ್ತದೆ. ಓಡ್ ಬಂದು ಚಕ್ರಗುಳಿ ಅವು ಇವು ಆಡಿಸ್ಬಿಟ್ಟವ, ಈಗಂದ್ಬಿಟ್ಟವ, ಪುನಃ ಓಡೋಗಿ ಮರದಡಿ ನಿಂತುಕೊಳ್ಳುತ್ತೆ. ಆಗ ಎದ್ದು ನೋಡುತ್ತೆ, ಯಾರು ಅಂತ. ನಾನು ಭೂತ ಅನ್ನತ್ತೆ. ಅಯ್ಯೋ ಭೂತನ, ಅಯ್ಯೋ ಒಳ್ಳೆ ಸರಿಯಾಗುತ್ತಲ್ಲಪ್ಪ, ನಾನೇನು ಮಾಡಬೇಡಪ್ಪ, ನಾನು ಉಂಟು ಬಿಡ್ತೀನಿ, ನಾನು ಉಂಟು ಬಿಡ್ತೀನಿ ಅನ್ನತ್ತೆ ಕರಡಿ. ಆಗ ಕೋತಿ ಅನ್ನತ್ತೆ, ಈ ಕೆರೆ ನನ್ನದು, ಯಾಕೆಲ್ಲ ಬಂದಿದ್ದೀಯಾ, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅನ್ನತ್ತೆ. ಅಪ್ಪ ತಂದೆ, ನಾನು ಗೊತ್ತಿಲ್ಲದೆ ಬಂದ್ಬಿಟ್ಟಿದ್ದೀನಿ, ನನ್ನ ಕಾಪಾಡಪ್ಪೋ, ನಾನು ಹೋಯ್ತೀನಿ ಕಣಪ್ಪು ಅಂತ ಓಡ್ತಾ ಇರ್ತದೆ. ಆಗ ಕೋತಿ ಮರದಲ್ಲಿ ನಿಂತಿರ್ತದಲ್ಲ, ಒಂದು ಏಡಿ ಬಂದು ಬಾಲನ ಕಚ್ಚಿಬಿಡ್ತದೆ. ಅದ್ರ ಉರಿ ತಡಿಲಾರ್ದೆ ಕೋತಿ ಕೆಟ್ಟಲ್ಲಪ್ಪೋ ಕೆಟ್ಟಲ್ಲಪ್ಪೋ ಅಂತ ಅರ್ಸ್ಕೊಂಡು ಇತ್ತಾಗೆ ಬರಬೇಕು ಕರಡಿದಿಕ್ಕೆ. ಆಗ ಏ ಮಂಗಣ್ಣ, ಇದು ನಿನ್ನ ಕೆಲಸನಾ ಅನ್ನತ್ತ. ಹ್ಞೂ, ಇದು ನನ್ನ ಕೆಲಸನೇ ಅನ್ನತ್ತ ಕೋತಿ. ಎಲ್ಲ ನನ್ನ ದೆವ್ವ ಅಂದ್ಬಿಟ್ಟು ಹೇಳಿ ಎದುರಿಸಿ ನನ್ನ ಓಡಿಸ್ಬೇಕು ಅಂತ ಮಾಡಿದೀಯಾ, ನಿನ್ನ ಈಗೋ ಮಾಡ್ಕೊಡ್ತೀನಿ ತಾಡು ಅಂದ್ಬಿಟ್ಟು ಹೇಳಿ ಕರಡಿ ಒದಿಕ ಬರ್ತದೆ ಕೋತಿನ. ಆಗ ಹಿಂದ್ಗಡೆಯಿಂದ ಮೊಲ ಕೊಳನ ಊದ್ಕೊಂಡು ಅತ್ಯಂತ ಸುಂದರ ಬರ್ತಾ ಇರ್ತದೆ. ಆ ಕೊಳಲಿನ ಒಂದು ನಾದಕ್ಕೆ ಪುನಃ ಕರಡಿ ಅಲ್ಲಿ ಹೋಗಿ ಮಲಿಕೊಳ್ಳುತ್ತೆ.
ಆವಾಗ ಕೋತಿ ಅನ್ನತ್ತೆ, ಏನೋ ಮೊಲ, ನೀನು ಯಾಕೋ ಡಿಸ್ಟರ್ಬ್ ಮಾಡಿದೆ, ಈ ಕರಡಿನ ಇವತ್ತು ಚೆನ್ನಾಗಿ ಸಾಕು ಮಾಡಿಬಿಡೋನು ಅಂತ ಮೊಲಕ್ಕೆ ಕೋತಿ ಹೇಳುತ್ತೆ. ಮೊಲ ಅನ್ನತ್ತೆ, ಕಂಡಿದ್ದೀನಿ ಕೂತ್ಕೋ, ಕರಡಿ ಜೋರ ಬರ್ಬೇಕಾದ್ರೆ ನಿನ್ನ ಕೈ ಕಾಲುಗಳೆಲ್ಲ ನಡುಗ್ತಾ ಇದ್ದ, ನಾನು ನೋಡಲಿಲ್ಲ ಅಂತ ತಿಳ್ಕೊಂಡಿಯ? ನಾನೇನಾದ್ರು ಕೊಳಲು ಊದ್ದೇ ಇದ್ದಿದ್ರೆ ನಿನ್ನ ಕರಡಿ ಎತ್ತಿ ರಪ್ಪ ರಪ್ಪನ ಗಡಿಸ್ಬಿಡೋದು, ಅದು ನನಗೆ ಗೊತ್ತಿರೋ ವಿಚಾರನೇ. ಯಾರು ತಂಬಿಡ್ತಿದೀಯ ಫ್ರೆಂಡು, ಇದನ್ನು ಬೇರೆಯವ್ರ ತಂಬಿಟ್ಕೋ ನಿನ್ನ ರೀಲ್ನ, ನನ್ನ ಹತ್ರನೇ ಹೇಳೋದಿಲ್ಲ, ನಾನು ಎಲ್ಲನೂ ನೋಡ್ಕೊಂಡು ಕೊಳಲು ಉದ್ದಿ ಅನ್ನುತ್ತೆ. ಆಗ ಕೋತಿ, ಎಷ್ಟೇ ಆದರೂ ನನ್ನ ಗೆಳೆಯನಲ್ವಾ, ಒಳ್ಳೆ ಗೆಳೆಯನಲ್ವಾ ಅನ್ನತ್ತೆ. ಆಹಾ, ಇಂಥ ಮಾತು ಆಡಿ ಆಡಿ ನನ್ನ ಕೈ ಕಾಲೆಲ್ಲ ಕಟ್ಟಾಕ್ಬಿಡ್ತೀಯ, ಬಾ ಹೋಗಿ ದ್ರಾಕ್ಷಿ ಹಣ್ಣು ತಿನ್ನಮ್ಮ ದ್ರಾಕ್ಷಿ ತೋಟಕ್ಕೆ ಅಂದ್ಬಿಟ್ಟು ಮೊಲ ಕೋತಿನ ಕರ್ಕೊಂಡು ಹೋಯ್ತದೆ. ಆಗ ಕೋತಿ ಹೋದದ್ದೇ ದ್ರಾಕ್ಷಿ ಮರದ ಮೇಲೆ ಕತ್ಕೊಂಡು ಹಣ್ಣುಗಳನ್ನೆಲ್ಲ ಕಿತ್ತು ಕಿತ್ತು ಕೊಡ್ತಾಯಿದೆ. ಈ ಮೊಲ ಕೆಳಗಡೆ ನಿಂತ್ಕೊಂಡು ಹಣ್ಣುಗಳೆಲ್ಲ ತಿಂತಾಯಿದೆ. ಕೋತಿ ಎಲ್ಲೂ ಸಾಂಗ್ಸ್ ಆಡ್ಕೊಂಡು ಉಲ್ಟಾ ಪಲ್ಟಾ ತಲೆ ಕೆಳಕ್ಕೆ ಕೈ ಕಾಲುಗಳು ಮೇಲಕ್ಕೆ ಮಾಡ್ಕೊಂಡು ನ್ಯಾತ ಆಡ್ಕೊಂಡು ದ್ರಾಕ್ಷಿ ಹಣ್ಣು ತಿಂತಾ ಇದೆ. ಈ ಕೆಳಗಡೆ ಅದು ಕಿತ್ತು ಕಿತ್ತು ಕೊಟ್ಟದನ್ನು ಮೊಲ ತಿನ್ಕೊಂಡು ಇದು ಒಳ್ಳೆ ಆನಂದವಾಗಿ ತಿಂತಾ ಕೂತವೆ. ಅಲ್ಲಿಗೆ ಬಂದಂಥ ತೋಳ ಮತ್ತು ನರಿ ಎರಡೂ ಇವು ಏನು ಮಾಡೋದು ನೋಡೋದು ಅಂತ ಹೇಳ್ಕೊಂಡು ದೂರದಲ್ಲಿ ಕೂತ್ಕೊಂಡು ನೋಡ್ತಾ ಇದೆ. ತೋಳ ನರಿ ಕೇಳುತ್ತೆ, ನರಿ ನರಿ, ಈ ಕೋತಿ ಮೈಂಡು ತುಂಬ ಟೇಸ್ಟ್ ಇರ್ತದಲ್ವ ಅನ್ನತ್ತೆ. ಅದಕ್ಕೆ ನರಿ, ಹೌದು ಹೌದು, ಬುದ್ಧಿವಂತ ಕೋತಿ ಮೈಂಡಾದರೆ ಇನ್ನೂ ಚೆನ್ನಾಗಿರ್ತದೆ, ಆಗಲಾಗಿ ಈ ಕೋತಿನ ತಿಂದಾಕ್ಬಿಡಮ್ಮ ಇವತ್ತು ಅಂತ ಮಾತನಾಡ್ಕೋತವೆ. ಅದು ಸರಿ ಗೆಳೆಯ, ಈ ಕೋತಿ ಮತ್ತು ಮೊಲ ಒಳ್ಳೆ ಬೆಸ್ಟ್ ಫ್ರೆಂಡ್ಗಳಲ್ವಾ, ಒಂದನ್ನೊಂದು ಬಿಟ್ಕೊಡೋದೇ ಇಲ್ಲ, ಯಾವಾಗಲೂ ಜೊತೆಲೇ ಇರ್ತವೆ, ಇದಪ್ಪ ಫ್ರೆಂಡ್ಶಿಪ್ಪು ಅಂದರೆ ಅಂಥೇಳಿ ತೋಳ ನರಿಗೆ ಹೇಳುತ್ತೆ. ಆವಾಗ ಏನಾರು ಮಾಡಿ ಇವತ್ತು ಹೊಂಚಾಕಿ ಕೋತಿನ ಒಳಗೆ ತಿಂದಾಕ್ಬಿಡ್ಬೇಕು ಗೆಳೆಯ ಅಂಥೇಳಿ ಪುನಃ ನರಿ ಹೇಳುತ್ತೆ. ಆಗ ಇದರದ್ದೇ ಆದ ಒಂದು ಡೈಲಾಗ್ನ ಹೊಡಿತ್ತೆ. ವಾಯ್ಸನ್ನು ಚೇಂಜ್ ಮಾಡ್ಕೊಂಡು ಅಯ್ಯೋ ಕಾಪಾಡಿ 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 ಅಂತ ಬಾಯಿ ಬಡ್ಕತ್ತದೆ.
ಆಗ ಇದು ಕೂಗುದ್ದು ಮೊಲ ಮತ್ತು ಕೋತಿ ಎರಡಕ್ಕೂ ಕೇಳುತ್ತೆ. ಆಗ ಕೋತಿ ಅನ್ನುತ್ತೆ, ಯಾರೋ ಆಪತ್ತಲ್ಲಿ ಸೇರ್ಕೊಂಡಿರಾಗಿದೆ, ಯಾರೋ ಕಾಪಾಡಿ ಕಾಪಾಡಿ ಅಂತ ಇದ್ದಾರೆ ಅಂತ ಮರದ ಮೇಲಿರೋ ಕೋತಿ ಹೇಳುತ್ತೆ. ಕೆಳಗಡೆ ಇರೋ ಮೊಲ, ಹೌದೌದು ಕಾಪಾಡೋದು ನಮ್ಮ ಧರ್ಮ, ಕಾಪಾಡಬೇಕು ಅಂತ ಮೊಲ ಹೇಳುತ್ತದೆ. ಆಗ ಕೋತಿ ಮರದಿನ ಮರಕ್ಕೆ ಮರದಿನ ಮರಕ್ಕೆ ಮೇಲ್ಗಡೆಯಲ್ಲೇ ನೆಕ್ಕ ನೆಕ್ಕಲ್ಲೋಗಿ ಒಂದು ಒಣಗೋಗಿರೋ ಕೊಂಬೆ ಮೇಲೆ ನೆಗೀತದೆ. ಒಣಗೋಗಿರೋದು ಅಲ್ಲಿ ಬಿದ್ದೇಟ್ಗೆ ಕೊಂಬೆ ಮುರಿದೋಗಿ ಕೆಳಗಡೆ ಒಂದು ಗೊರೆ ಇರ್ತದೆ, ಹಳ್ಳದ ಗೊರೆ, ಅಲ್ಲಿ ಬಿದ್ದೋಗ್ಬಿಡ್ತದೆ. ಆವಾಗ ಓ ಇದು ನಿಮ್ಮದ ಪ್ಲಾನು ಅಂತ ಕೋತಿ ನರಿನೂ ತೋಳನೂ ಕೇಳುತ್ತೆ. ಹೌದು, ಇದು ನಮ್ಮ ಪ್ಲಾನೇ, ನಿನ್ನನ್ನು ತಿಂದಾಕಬೇಕು ಅಂತ ನಾವೇ ಪ್ಲಾನ್ ಮಾಡಿದ್ದು. ಈಗ ನೀನು ಬದಿನಲ್ಲಿ ಸೇರ್ಕೊಂಡಿದೆ, ಈಗ ನೀನು ಜಪ್ಪ ಏನಾದ್ರು ಜಗ್ಗೋದಿಲ್ಲ, ಈಗ ನಿನ್ನನ್ನು ತಿಂದಾಕ್ಬಿಡ್ತೀವಿ ನೋಡ್ತಾ ಇರು ಅಂತೇಳಿ ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಬರ್ತಾ ಇದ್ದಾವೆ ತೋಳ ಮತ್ತು ನರಿ ಎರಡು. ಆವಾಗ ಇದ್ದಕ್ಕಿದ್ದಾಗೇ ಭಯಂಕರ ಸೌಂಡು, ಗರ್ಜಿಸೋ ಸೌಂಡು ಕೇಳುತ್ತೆ. ಆವಾಗ ಕೋತಿ ಹೇಳುತ್ತದೆ, ಓ ಸಿಂಹರಾಯ ಬಂದ, ಗರ್ಜಿಸ್ತಾ ಇದೆ, ನಮ್ಮ ಸಿಂಹರಾಯ ಬಂದ ಗರ್ಜಿಸ್ತಿದೆ ಅಂತೇಳಿ ಚಪ್ಪಳೆ ತಡ್ತಾ ಇದೆ. ಆಗ ತೋಳ ಮತ್ತು ನರಿ ಎರಡೂ, ಅಬ್ಬಾ ಸಿಂಹ ಬಂದಮೇಲೆ ನಮಗಿಲ್ಲಿ ಉಳುಗಾಲ ಇಲ್ಲ, ನಮ್ಮನ್ನು ಸೇರಿಸಿ ತಿನ್ಕೊಬಿಡ್ತದೆ, ನಾವು ಜಾಗ ಬಿಟ್ಟು ಖಾಲಿ ಮಾಡೋದೇ ಒಳ್ಳೇದು ಅಂತ ತಿಳ್ಕೊಂಡು ಜಾಗ ಬಿಟ್ಬಿಟ್ಟಮ್ಮ ಬಿದ್ದ ಮೋಡ್ಬಿಡ್ತವೆ. ಯಾವುದು? ತೋಳ ಮತ್ತು ನರಿ. ಆಗ ಆ ಪೊದೆ ಒಳಗಡೆ ಇದ್ದ ಕೋತಿ, ಈ ಮೊಲ ಮೇಲೆ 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 ಕೊಳಲು ಊದ್ಕೊ ಬರ್ತಾ ಇರ್ತದೆ. ಆಗ ಕೋತಿ ಹೇಳ್ತದೆ, ಇದೆಲ್ಲ ನಿಂದೇನೆ ಪ್ಲಾನು ಅಂತ ಕೇಳುತ್ತೆ. ಹೌದು ಗೆಳೆಯ, ನೀನಂದ್ರೆ ನನ್ನ ಪ್ರಾಣವಲ್ವಾ, ಇಷ್ಟೂ ಸಹಾಯ ಮಾಡೋದು ಬೇಕು ಯಾತಿಗೆ ಫ್ರೆಂಡ್ಶಿಪ್ಪು ಅಂತ ಮೊಲ ಹೇಳುತ್ತದೆ. ಆಗ ಕೆಸರಲ್ಲಿ ಬಿದ್ದೋಗಿರುವಂಥ ಕೋತಿನ ಕೈ ಕೊಟ್ಬಿಟ್ಟು ಮೊಲ ಮೇಲೆ ಕೆಳಕತ್ತದೆ. ಆಗ ಗೆಳೆಯ ಎಲ್ಲ ಗಲೀಜಾಗಿದೆ, ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರಂಬಾ ಖುಷಿಯಾಗಿ ಅಂದ್ಬಿಟ್ಟೇಳಿ ಮೊಲ ನದಿ ಕರ್ಕೊಂಡೋಯ್ತದೆ. ಅಲ್ಲಿ ಒಂದು ರೆಕಾರ್ಡ್ ಆಡ್ಕೊಂಡು ಆರಾಮಾಗಿ ಮೈ ಕೈನೆಲ್ಲ ಸ್ನಾನ ಮಾಡ್ಕೊಂಡು ನೀರನ್ನೆಲ್ಲ ಒಂದಕ್ಕೊಂದಕ್ಕೆ ಕುಟ್ಕೊಂಡು ಎರಚಾಡ್ಕೊಂಡು ನೀರನ್ನ ಒಂದು ರೆಕಾರ್ಡ್ ಆಡ್ಕೊಂಡು ಸಂತೋಷವಾಗಿ ಜಾಲಿ ಮಾಡ್ತಾ ಇದ್ದಾವೆ. ಅಲ್ಲಿಗೆ ಈ ಕತೆ ಮುಗೀತದೆ. ಕೋತಿ ಮೊಲ ಎರಡು ನೀರಲ್ಲಿರ್ತವೆ ಜಾಲಿಯಾಗಿ. ನರಿನೂ ತೋಳನೂ ಬಿದ್ದ ಓಡ್ಬಿಡ್ತು. ನಾವು ಇಲ್ಲಾಮೆ. ಸರಿನಾ? ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. ಬಾಯ್.